ನಾನು ಕೇಳೋ ಪ್ರಯತ್ನ ಮಾಡ್ತೀನಿ. ಬನ್ನಿ, ಆ ಒಂದು ಆ ವ್ಯಕ್ತಿಯ ಹೆಸರನ್ನು ನೀವು ಅವ್ರ ಬಾಯಿಂದ ಕೇಳೋಣ.
ಹೆಸರು ನಿರಂಜನ್ ಜಿಂದಾಲ್ ಅಂತ ಹೇಳ್ಬಿಟ್ಟು.
ಅವ್ರ ಬೇನೋ ನಿಮಗೆಲ್ಲರಿಗೂ ಚಾನಲ್ ಅನ್ನ subscribe ಮಾಡಿ, share ಮಾಡಿ, like ಮಾಡಿ. ಧನ್ಯವಾದಗಳು.
ಮಗಂದು ಬಾಳೆಹಣ್ಣು ಹಾಕ್ತಾರ ಕಾಣ್ತಾ ಇಲ್ವಾ?
ಅಲೆಲೆಲೆಲೆಲೆ, ನಗರಕ್ಕೆ ಹೊಂದಿಕೊಂಡಿರುವ ಹಸಿರು ಹಿಡ್ಕೊಂಡ್ ಕೂತ್ಕ ಬಿಟ್ರೆ ಶಿವನ್ ಪಾದ ಹಂಗೆ ಸೇರ್ಕೊಂಡ್ಬಿಡ್ತೀವಿ ಶಿವ.
ನಾನು ಯಡಿಯೂರಪ್ಪ ಮಾತಾಡ್ತಾ ಇರೋದು. ಇಂಥ ಪ್ರಕೃತಿ ಸೌಂದರ್ಯಗಳು ಸಿಗೋದೇ ಅಪರೂಪ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಿಮಗೆ ಅಪರೂಪದ ಒಂದು ವ್ಯಕ್ತಿಯನ್ನ ಪರಿಚಯ ಮಾಡ್ಕೊಡೋ ಒಂದು ಪ್ರಯತ್ನ ಮಾಡ್ತೀನಿ. ಸೊ ಇವ್ರು ಯಾವಾಗ್ಲೂ ಚಾರ್ಮಡಿ ಘಾಟಲ್ಲಿ ಇರ್ತಾರೆ ಅಂತ ನಾನು ಕೇಳ್ಪಟ್ಟೆ. ಇವತ್ತು ಆ ಚಾರ್ಮಡಿ ಘಾಟಲ್ಲಿ ಅವ್ರು ಇರ್ತಾರೆ, ಅಲ್ಲೆಲ್ಲ ಓಡಾಡ್ತಿರ್ತಾರೆ ಅಂತ ಹೇಳ್ತಾರೆ. ಅವ್ರು ಯಾಕೆ ಓಡಾಡ್ತಾರೆ ಗೊತ್ತಿಲ್ಲ, ಬಟ್ ಅವ್ರನ್ನ ಅವರಲ್ಲಿ ತುಂಬಾ ಮಲ್ಟಿ ಟ್ಯಾಲೆಂಟ್ ಇದೆ. ಜೊತೆಗೆ ಸಮಾಜಮುಖಿ ಕೆಲಸಗಳು ಮಾಡ್ತಾರೆ, ಹಲವು ಜನಗಳ ಮಿಮಿಕ್ರಿ ಮಾಡ್ತಾರೆ. ಈ ಒಂದು ಭಾಗದಲ್ಲಿ ಯಾವಾಗ್ಲೂ ಓಡಾಡ್ತಾ ಇರ್ತಾರೆ, ಯಾಕೆ ಏನು ಅಂತ ಗೊತ್ತಿಲ್ಲ. ಅವರನ್ನ ನಾನು ಕೇಳೋ ಪ್ರಯತ್ನ ಮಾಡ್ತೀನಿ. ಬನ್ನಿ, ಆ ಒಂದು ಆ ವ್ಯಕ್ತಿಯ ಹೆಸರನ್ನು ನೀವು ಅವ್ರ ಬಾಯಿಂದ ಕೇಳೋಣ. ಅವ್ರು ಯಾಕೆ ಇಲ್ಲಿದ್ದಾರೆ, ಏನ್ ಮಾಡ್ತಾರೆ, ಅವ್ರ ವಿಶೇಷ ಇದೆ ಏನು ಅಂತ ಕೇಳ್ತೀವಿ. ಯಾಕಂದ್ರೆ ಗ್ರಾಮೀಣ ಪ್ರತಿಭೆ ಆ, ಯಾವಾಗ ಅವ್ರ ಬೆಳಕಿಗೆ ಬರುತ್ತೆ ಅಂತಂದ್ರೆ ಅವರಲ್ಲಿರೋ ಟ್ಯಾಲೆಂಟ್ನ ನೀವೆಲ್ಲ ಗುರುತಿ ಅವರನ್ನ ನೋಡಿ ಅವರ ವಿಡಿಯೋನ ಲೈಕ್ ಮಾಡಿ ನೀವು ತುಂಬಾ ಜನಕ್ಕೆ ಶೇರ್ ಮಾಡಿದಾಗ ಈ ಒಂದು ವಿಷಯಗಳು ಗೊತ್ತಾಗುತ್ತೆ, ಅವರ ವ್ಯಕ್ತಿಯಲ್ಲಿರುವಂತಹ ವ್ಯಕ್ತಿತ್ವ ಆಚೆ ಬರುತ್ತೆ. ಬನ್ನಿ, ಆ ವ್ಯಕ್ತಿನ ನಾನು ಇಂಟ್ರೊಡ್ಯೂಸ್ ಮಾಡ್ತೀನಿ. ಸರ್ ನಮಸ್ಕಾರ.
ಸರ್ ನಮಸ್ತೆ. ಹೆಸರು ನಿರಂಜನ್ ಜಿಂದಾಲ್ ಅಂತ ಹೇಳ್ಬಿಟ್ಟು. ನಾನು ಸಾಮಾನ್ಯವಾಗಿ ಈ ಚಾರ್ಮಡಿ ಸುತ್ತಮುತ್ತ ಭಾಗದಲ್ಲೆಲ್ಲ ಇರ್ತೀನಿ. ಯಾಕಂತ ಕೇಳ್ಬೋದು ನೀವೆಲ್ಲ. ಆ, ಏನಂದ್ರೆ ಆ, ನೋಡಿ, ಮಂಗನಿಂದ ಮಾನವ ಆಗಿರೋದಂತ ಎಲ್ಲ ಕತೆ ಗೊತ್ತಿದೆ, ಮತ್ತೆ ಅದು ಹೌದು ಕೂಡ. ಹಾಗಾಗಿ ನಮಗೆ ಮನಸ್ಸಿಗೆ ಏನಾದರೂ ಬೇಜಾರಾದಾಗ, ಆ, ಈ ಥರ ಖುಷಿ ಆದಾಗ ಆ, ನಾನು ಸಾಮಾನ್ಯವಾಗಿ ನಮ್ಮ ಪೂರ್ವಿಕರನ್ನ ಬಂದು ಮಾತಾಡಿಸ್ತೀನಿ. ನಮ್ಮ ಪೂರ್ವಿಕರು ನೋಡಿ ಇಲ್ಲೇ ಇದ್ದಾರೆ. ಆಮೇಲೆ ಬೇಜಾರಾದಾಗ, ತುಂಬ ಬೇಜಾರಾದಾಗ ಹಾಡು ಹೇಳ್ತೀನಿ, ಕೆಲವ್ರದ್ದೊಂದು ಮಿಮಿಕ್ರಿ ಮಾಡ್ತೀನಿ.
ಸರ್, ಮಿಮಿಕ್ರಿ ಮಾಡ್ತೀರಾ ನಾನು ಕೇಳ್ಪಟ್ಟೆ.
ಹಾ
ಸರ್, ಯಾರ್ಯಾರು ಮಿಮಿಕ್ರಿ ಮಾಡ್ತೀರಾ, ಹೇಗೆ ಹೇಗೆ ಮಾಡ್ತೀರಾ?
ಸರ್, ಸುಮಾರು ಜನದ ಮಾಡ್ತೀನಿ. ಎಕ್ಸಾಂಪಲ್ಲು ನೋಡಿ, ಈಗ ಒಂದು ಮಾಡ್ತೀನಿ. ಫಸ್ಟು ನಮ್ಮ ದೇಶದ ಪ್ರಧಾನ ಮಂತ್ರಿಗಳಾದ ನರೇಂದ್ರ ಮೋದಿ ಅವ್ರದ್ದು ಮಾಡ್ತೀನಿ, ಕೇಳ್ತೀರಾ ಸರ್?
ಹೇಳಿ ಸರ್.
ಬಾಯ್ ಅವ್ರ ಬೇನೋ ನಿಮಗೆಲ್ಲರಿಗೂ ಚಂದ್ರಸುಧಾ ಚಾನಲಿಗೆ ಆತ್ಮೀಯ ಸ್ವಾಗತ. ನೋಡಿ, ಇವತ್ತು ಚಂದ್ರಸುಧಾ ಚಾನಲ್ನವರು ಚಾರ್ಮಡಿ ಘಾಟಿಗೆ ಬಂದಿದ್ದಾರೆ. ಚಾನಲ್ ಅನ್ನ subscribe ಮಾಡಿ, share ಮಾಡಿ, like ಮಾಡಿ. ಧನ್ಯವಾದಗಳು.
ಹೇಳಪ್ಪ ದೊಡ್ಡ ಮನುಷ್ಯ. ಏ ಯಾರಯ್ಯ ದೊಡ್ಡ ಮನುಷ್ಯ? ಏನೇ ಗಣಯ್ಯ ದೊಡ್ಡ ಮನುಷ್ಯ? ಈಗ ಅಂದು ಅಂದನೇ ಸರಿಯಾಗಿ ಹಿಡ್ತಾ ಇದೀಯ ನೀನು. ನೋಡು, ಈ ಅಂಬರೀಷ್ ಹಂಗಂತ ಮಂಡ್ಯದಲ್ಲಿ ಕೇಳು, ಗೊತ್ತಾಯ್ತಾ? ಈಗ ಅಂದು ಅಂದನೇ ಸರಿಯಾಗಿ ಹಿಡ್ತಾ ಇದೀಯ ನೀನು. ನೀನ ರಾಹುಲ್ ಗಾಂಧಿ ಜೊತೆ ಎಲ್ಲ ಸೇರ್ಕೊಂಡು ದೊಡ್ಡ ಮನುಷ್ಯ ಆಗ್ಬಿಟ್ಟಿದ್ಯಾ ನೀನು.
ಸ್ಕಾಚ್ ಅಂತೆ ಸ್ಕಾಚು, ನಾ ಸ್ಕಾಚಲ್ಲೇ ಸ್ನಾನ ಮಾಡಿರೋದು. ಸುಮ್ಮನೆ ಇಡ ಫೋನು.
ನೋಡಿ, ಆ, ಕಾಡಲ್ಲಿ ಯಾಕೆ ಬರ್ತೀವಿ ಏನು ಅಂತ ಅಂದ್ರೆ, ಆಕ್ಚುಲಿ ಪ್ರಾಣಿ ಪಕ್ಷಿಗಳನ್ನೆಲ್ಲ ನೋಡಿದ್ರೆ ತುಂಬಾ ಮನಸ್ಸಿಗೆ ರಿಲ್ಯಾಕ್ಸೇಷನ್ ಅಂತ ಅನ್ಸುತ್ತೆ. ಆ, ಹೇಗಂತ ಕೇಳ್ಬೋದು. ಆಕ್ಚುಲಿ ಪ್ರಾಣಿಗಳಿಗೂ ಮಾತಾಡುತ್ತೆ, ಬಟ್ ಅದು ಮಾತಾಡೋದು ನಮಗೆ ಅರ್ಥ ಆಗಲ್ಲ. ಆ, ಏ ಇಲ್ಲ, ಅದೊಂದು ಅದ್ರ ಥರನೇ ಮಾತಾಡ್ತಾ ಇರತ್ತೆ, ಅದಕ್ಕೆ ಭಾಷೆ ಇಲ್ಲ ಅನ್ಕೊಳ್ತೀವಿ. ಎಕ್ಸಾಂಪಲ್ ಭಾಷೆ ಇದೆ, ಆ, ಹೇಗಂತ ತೋರಿಸ್ತೀನಿ ನೋಡಿ. ನೋಡಿ, ಒಂದು ಗಂಡು ಬೆಕ್ಕು ಒಂದು ಹೆಣ್ಣು ಬೆಕ್ಕಿಗೆ ಆ, ಒಂದು ಸಿಗ್ನಲ್ ಮಾಡುತ್ತೆ ಕರಿಯಕ್ಕೆ. ಹೇಗೆ ಅಂತ ಕೇಳಿ, ಆ, ಹೇಗೆ ಅಂತ ನಾನು ಹೇಳ್ತೀನಿ ನೋಡಿ. ಇವಾಗ ಒಂದು ಗಂಡು ಬೆಕ್ಕು ಕೇಳುತ್ತೆ ಹೆಣ್ಬೆಕ್ಕಿಗೆ, ನಾನು ಬರಲ್ಲ ಅಂತ ಕೇಳುತ್ತೆ. ಅದು ಆಕ್ಚುಲಿ ಬೇರೆ ಬೇರೆ ಭಾಷೆಯಲ್ಲಿ ಮಾತಾಡುತ್ತೆ. ಹೇಗಂದ್ರೆ ಮಯಾವ್ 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 ಅನ್ನುತ್ತೆ. ಅದಕ್ಕೆ ಆ ಕಡೆಯಿಂದ ಬೆಕ್ಕು ಏನ್ ಮಾಡುತ್ತೆ ಸಿಗ್ನಲ್ಲು ನೋಡಿ ಈ ತರ ಮಾತಾಡುತ್ತೆ, ಕರೆಯುತ್ತೆ ಅದಕ್ಕೆ. ಆಮೇಲೆ ನಾಯಿಗಳಿಗೆ, ಆ ನಾಯಿಗಳು ಮಾತಾಡ್ತವೆ. ನಿಮ್ಗೆ ಗೊತ್ತಿಲ್ಲ ನಾಯಿಗಳು ಹೆಂಗ್ ಮಾತಾಡ್ತವೆ ಅಂದ್ರೆ, ಆ ನಾಯಿಗಳು ಇಂಗ್ಲೀಷ್ ಮಾತಾಡುತ್ತೆ. ಹೆಂಗಂತ ಕೇಳ್ತೀರಾ? ಒಂದ್ ದೊಡ್ಡ ನಾಯಿ ಇಂಗ್ಲೀಷಲ್ಲಿ ಮಾತಾಡುತ್ತೆ.
ಗೋ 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 ಗೋ
ಚಿಕ್ಕ ನಾಯಿ ಮರಿ ಅದಕ್ಕೆ ಕೇಳುತ್ತೆ.
ಗೋ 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 ಗೋ.
ಕಂಗ್ರ್ಯಾಚುಲೇಷನ್ ಬ್ರದರ್, ಕಂಗ್ರ್ಯಾಚುಲೇಷನ್. ಹಬ್ಬಬ್ಬ ಲಾಟ್ರಿ. ಯಾರ್ ಸಾಬ್ ಸರ್, ಯಾರ್ ಸಾಬ್, ಯಾರು ಮಾಡ್ತಾರೆ ಸರ್ ಇಂಥದ್ದು? Congratulation brother, congratulation mister Surya, ನಿನಗೆ ಒಳ್ಳೇದಾಗ್ತದ ನಿನಗೆ.
ಸರ್ ಏನ್ ನಿಮ್ಮ ಹೆಸರು?
ಮಗಂದು ಬಾಳೆಹಣ್ಣು ಹಾಕ್ತಾರ ಕಾಣ್ತಾ ಇಲ್ವಾ? ಹುಚ್ಚ ಪೊಟ್ಯಾಟೊ ವೆಂಕಟೇಶ್ ಅಂತ ನನ್ನ ಹೆಸರು. ನನ್ನ ಮಗಂದು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಬಾಳೆಹಣ್ಣು ಹಾಕ್ತಾ ಇದ್ದೀನಿ, ದಯವಿಟ್ಟು ಡಿಸ್ಟರ್ಬ್ ಮಾಡಬೇಡಿ, ಅರ್ಥ ಆಯ್ತಾ? ನನ್ನ ಮಗಂದು ಒಂದ್ ಸಾಂಗ್ ಹೇಳ್ತೀನಿ ಕೇಳ್ತೀರಾ? ಕಾವೇರಿ ನಿನ್ನ ಮಡಿಲಲ್ಲಿ ಮಲಗುವೆ ನಾನಮ್ಮ. ಆ ಮಗನ್
ವೆಂಕಟ ಇಲ್ಲಿದ್ದಾರೆ, ಏನ್ ಮಾಡ್ತೀರಿ ಸರ್ ಇಲ್ಲಿ ನಿಮಗೆ?
ಶಿವನೇ ಶ್ಯಾಂಬುಲಿಂಗ ಹುಚ್ಚ ವೆಂಕಟಲಾಭ, ನಾನು ಇದ್ದೀನಿ. ನಮಸ್ಕಾರ ಶಿವ.
ಏನ್ ಸರ್ ನಿಮ್ಮ ಹೆಸರು ಕೇಳಿದ್ರೆ ಯಾರ್ಯಾರ್ದು ವಾಯ್ಸ್ ಹೇಳ್ತಿದ್ರಾ? ಏನ್ ಸರ್, ಏನ್ ನಿಮ್ಮ ಹೆಸರೇನು ಹೇಳಿ ಸರ್?
ಹೇಳಿಲ್ವಾ ಆಗ್ಲೇನೆ ಪೊಟ್ಯಾಟೊ ವೆಂಕಟೇಶ ಅಂತ? ಅರ್ಥ ಆಗ್ಲಿಲ್ವಾ? ಒಂದ್ಸಲ ಹೇಳಿದ್ದೆ ನನ್ನ ಮಗಂದು.
भाई और बहनों, आपको सब फ्रूट्स लेके आया हूँ, आइए खाइए। भाई और बहनों ले लिए रे भैया, ये पकड़ो। भाई और बहनों नमस्कार।
ಸರ್ ಏನ್ ನೀವು ಚಾರ್ಮಾಡಿ ಘಾಟಿ ಕಾಡಲ್ಲಿ ಏನ್ ಮಾಡ್ತಾ ಇದೀರಾ? ಯಾಕೆ ಇಲ್ಲಿದ್ದೀರಾ?
भाई और बहनों, आपको सब चारमारी घाट को लेके आया है। देखिए हमारा भाई बहनों को सब देखिए। अरे भैया, हमारा सब भाई बहनों को सब देखिए, पूरा प्रकृति को विजिट कीजिए। भाई और बहनों, आपको चारमारी घाट को स्वागत करता हूँ। ವೀಕ್ಷಕರೇ, welcome to Charmadi Ghat. ವೀಕ್ಷಕರೇ, ಜೀವನದಲ್ಲಿ ಬರೀ ದುಡ್ಡು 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 ಅಂತ ದುಡ್ಡು ಮಾಡ್ತಾ ಇದ್ರೆ ಬರೀ ದುಡ್ಡೇ ಮಾಡ್ತಾ ಇರ್ತೀರಾ. ನೀವು ಮಾಡೋ ಕೆಲಸನ ಸಫಿಶಿಯಂಟ್ ಆಗಿ ಮಾಡಿ, ದುಡ್ಡು ಹೆಸರು ತಾನಾಗೆ ಬರುತ್ತೆ. ಅರ್ಥ ಆಯ್ತಾ? Thank you.
Shyamulinga ನೋಡ ಬಾಯಿಲಿ ಚಾರ್ಮಾಡಿ ಘಾಟ್ ನೋಡಕ್ ಬರ್ತೀವಂತ ಹೇಳಿ ಎಲ್ಲ ಗಲೀಜು ಗಿಲೀಜು ಇಲ್ಲೇ ಮಾಡ್ಬಿಟ್ಟಿದ್ದೀರಾ ಶಿವ. ದಯವಿಟ್ಟು ಕ್ಲೀನಿಂಗ್ ಸ್ವಲ್ಪ ಅವಕಾಶ ಮಾಡ್ಕೊಡಿ, ಈ ತರ ಮಾಡಬೇಡಿ ಶಿವನೇ ಶ್ಯಾಮಲಿಂಗ.
ಪ್ರಿಯ ವೀಕ್ಷಕರೇ, ಪ್ರಪಂಚದಲ್ಲಿ ವಿಸ್ಮಯಕಾರಿ ಆಘಾತಕಾರಿ ವಿಷಯಗಳೇ ನಡೆಯುತ್ತೆ. ಅಂತ ಚಕಿತಗಳಲ್ಲಿ ಚಾರ್ಮಾಡಿ ಘಾಟ್ ಒಂದು. ಇಂಥ ಚಕಿತಗಳನ್ನು ಹುಡುಕಿಕೊಂಡು ಬಂದಾಗ ನಮ್ಮನ್ನ ಕಾಡುವ ಕಡೆಯ ಪ್ರಶ್ನೆ ಇದು ಉಂಟೆ.
ಯಾರಿಗೂ ಹೇಳ್ದೆ ಕೇಳ್ದೆ ರಾತ್ರೋ ರಾತ್ರಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರೋದು ಅಕ್ಷಮ್ಯ ಅಪರಾಧ. ಹೀಗೆ ಮುಂದುವರೆದ್ರೆ ನಾಳೆ ಬೆಳಗ್ಗೆ ಕರ್ನಾಟಕ ಅಖಿಲ ಕರ್ನಾಟಕ ರಾಜ್ಯ ಬಂದ್ ಮಾಡಲಾಗುವುದು. ಹೀಗೆ ಮಾಡಿದ್ರೆ ರಸ್ತೆ ಬಂದ್, ನೀರ್ ಬಂದ್, ನಾಳೆ ಬೆಳಗ್ಗೆ ಎದ್ರೆ ಎರಡು ಬಂದ್.
ಅಣ್ಣ, ಏನ್ ಬೆಳಗ್ಗೆ ಇದ್ರೆ ಎರಡು ಬಂದ್ ಅಂತಿದ್ದೀರಾ?
ಏ, ತಪ್ಪಾಗಿ ತಿಳ್ಕೊಬೇಡ್ರಿ, ಹಾಲು ಮತ್ತೆ ಪೇಪರ್ ಎರಡು ಬಂದು.
ಎಲ್ಲಿ ಕ್ರಿಮಿನಲ್ಸ್ ಇದಾರೋ ಅಲ್ಲೇ ನಮ್ಮ ಕ್ಯಾಮರಾ. ಭೂಗತ ಲೋಕದಲ್ಲಿ ಈ ದಿನ ಕೋಲಾಹಲ ಎಬ್ಬಿಸಿರೋದ್ಯಾರು?
ಅಲೆಲೆಲೆಲೆಲೆ, ನಗರಕ್ಕೆ ಹೊಂದಿಕೊಂಡಿರುವ ಹಸಿರು ಹುಲ್ಲಿನ ನಡುವೆ ಪಾರ್ಟಿ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ, ನೀವೇ ಹೇಳಿ ಪ್ರಿಯ ವೀಕ್ಷಕರೇ. ಅದೊಂದು ಐದು ಜನರ ತಂಡ ಎಣ್ಣೆ ಪಾರ್ಟಿಯಲ್ಲಿ ಚರ್ಚೆ ಆಗುತ್ತಿತ್ತು ಅವಳೊಬ್ಬಳ ಹೆಣ್ಣಿನ ವಿಚಾರ. ಪ್ರಿಯ ವೀಕ್ಷಕರೇ, ಅಂತ್ಯದಲ್ಲಿ ನಡೆದಿದ್ದೇ ಬೇರೆ. ಇವರು ಮಾಡಿದ್ದು ಒಂದ ಎರಡ, ಇದೊಂದು ಐದು ಜನರ ತಂಡ ಕಣ್ರಿ. ಅದರಲ್ಲಿ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಮಾಗುಂಡಿ ಗ್ರಾಮದ ಸಂತೋಷ, ಅತ್ತಿಗೆರೆಯ ಸಂತೋಷ, ಮೂಡಿಗೆರೆಯ ನಿರಂಜನ್ ಕಣ್ರಿ. ಇವರನ್ನು ಹೀಗೆ ವಿಚಾರಣೆ ಮಾಡಿದಾಗ ಇವರ ಬಾಯಿಂದ ಬಂದ ಉತ್ತರವೇ ಹೆಂಗ್ ಪದಾಲ ಒತ್ತೇ ಇಜ್ಜಿ ಯಾನಂಚ ಮಲ್ತಿಜ್ಜಿ ಅಂತಾನೆ ಕಣ್ರಿ.
ವೀಕ್ಷಕರೇ, ಜೀವನದಲ್ಲಿ ದುಡ್ಡು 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 ಅಂತ ದುಡ್ಡಿಂದ ಬೀಳ್ಬೇಡಿ, ನಿಮ್ ಕೆಲ್ಸದಿಂದ ಬೇಡಿ. ದುಡ್ಡು ದುಡ್ಡು ಅಂತ ದುಡ್ಡಿಂದ ಬಿದ್ರೆ ಬರೇ ದುಡ್ಡೇ ಮಾಡ್ತಾ ಇರ್ತೀರಾ. ನೀವು ಮಾಡೋ ಕೆಲ್ಸನ ಸಫಿಶಿಯಂಟ್ ಆಗಿ ಮಾಡಿದ್ರೆ ದುಡ್ಡು ಹೆಸರು ಹೇಗೆ ತಾನಾಗೆ ಬರುತ್ತೆ ನೋಡಿ. Thank you.
ಶಿವನೇ ಶ್ಯಾಮಲಿಂಗ, ಏನ್ ಸಖತ್ತಾಗೈತೆ ಶಿವ ಚರ್ಮುರಿ. ಈ ಚರ್ಮುರಿ ತಗೊಂಡು ಮನೆಗೆ ಹೋಗ್ತಾ ಒಂದ್ ನೈಂಟಿ ಹಾಕೊಂಡು ಚರ್ಮುರಿ ಹಿಡ್ಕೊಂಡು ಕೂತ್ಕ ಬಿಟ್ರೆ ಶಿವನ್ ಪಾದ ಹಂಗೆ ಸೇರ್ಕೊಂಡ್ಬಿಡ್ತೀವಿ ಶಿವ.
ಪಾಂಡು ಕುಮಾರನೇ ಕೊಳ್ಳದೆ ಜಿಂಗ್ ಚಾಕ್ ಜಿಗಿ ಜಿಗ್ ಚಾಕ್ ಜಿಂಗ್ ಚಾಕ್ ಜಿಗಿ ಜಿಗ್ ಚಾಕ್. ಮಿಸೆ ಮಿಸೆ, ಚರ್ಮುರಿ ತುಂಬ ಚೆನ್ನಾಗಿದೆ ಕಣೋ, ನನಗೂ ಚರ್ಮುರಿ ತಿನ್ಬೇಕಂತ ಆಸೆ. ಹ್ಞೂ ಅಣ್ಣ, ನಾನಿನ್ನು ಚಿಕ್ಕ ಹುಡುಗ, ನನಗೇನು ಗೊತ್ತಾಗಲ್ಲ. ಮಿಸೆ ಮಿಸೆ, ಆ ನಾಟಿ ಕೋಳಿ ಹೆಂಗೋ? ನನಗೂ ನಾಟಿ ಕೋಳಿ ತಿನ್ಬೇಕಂತ ತುಂಬ ಆಸೆ. ಜಿಂಗ್ ಚಾಕ್ ಜಿಗಿ ಜಿಗಿ ಚಾಕ್.
ಬಾಯ್ ಅವ್ರ ಬೇನೋ, ನಿಮಗೆಲ್ಲರಿಗೂ ಚಾರ್ಮಡಿಗೆ ಘಾಟಿಗೆ ಸ್ವಾಗತ. ಎಲ್ಲಾರು ಬನ್ನಿ, ಮಸಾಲೆ ಪುರಿ ತಿನ್ನಿ, ಚಾರ್ಮಾಡಿ ಘಾಟಿ ನೋಡಿ, ಎಂಜಾಯ್ ಮಾಡಿ. ಧನ್ಯವಾದಗಳು ಮಿತ್ರೋ. ಆಯಿಯೇ ಚಾರ್ಮಾಡಿ ಘಾಟ್ देखिए, ಧನ್ಯವಾದ.
ನಾನು ಯಡಿಯೂರಪ್ಪ ಮಾತಾಡ್ತಾ ಇರೋದು. ಇಂಥ ಪ್ರಕೃತಿ ಸೌಂದರ್ಯಗಳು ಸಿಗೋದೇ ಅಪರೂಪ. ಬನ್ನಿ, ಚಾರ್ಮಾಡಿ ಘಾಟ್ ಅಂತ ವಿಶೇಷ ಕ್ಷಣಗಳನ್ನು ನೋಡಿ ಆನಂದ ಮಾಡಿ.